ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಗೌರಿ. ನಾನು ಇವತ್ತೊಂದು ಮುದ್ದಾದ ನಮ್ಮೂರಿನ ಒಂದು ಪುಟ್ಟ ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಅಂದರೆ ನಾನು ಹುಟ್ಟಿದ್ದೂರಿಗೆ ಹೋಗಿದ್ವಿ. ನಮ್ಮ ಮನೆಯವ್ರಿಗೆ ಇವತ್ತು ರಜೆ ಇದ್ದಿದ್ದ ಕಾರಣದಿಂದ ನಾವು ನಾಲ್ಕು ಜನನೂ ಕೂಡ ಹೋಗಿ ಬರೋಣ, ತುಂಬ ದಿನ ಆಯಿತು ಅಂದ್ಬಿಟ್ಟು ಹೋಗಿದ್ವಿ. ಅದ್ರ ಬಗ್ಗೆ ಇವತ್ತೊಂದು ವಿಡಿಯೋ ಅಪ್ಲೋಡ್ ವಿಡಿಯೋ ಮಾಡ್ತಾ ಇರೋದು. ಇದು ಬಂದು ಇದು ನಾನು ಹುಟ್ಟು ಊರು, ನಾನು ಹುಟ್ಟು ಹುಟ್ಟಿ ಬೆಳೆದಂಥ ಊರು. ಹಾಗೆ ಇದು ನಮ್ಮದು ಹೊಲದಲ್ಲೇ ನಮ್ಮ ಅಜ್ಜರ ಮನೆ ಇರೋದು. ಹೊಲದಲ್ಲೇ ಅಂದರೆ ನಮ್ಮ ಅಮ್ಮವ್ರ ಮನೆ, ನಮ್ಮ ಅಜ್ಜರ ಮನೆ ಎಲ್ಲ ಅಕ್ಕಪಕ್ಕನೇ ಇರೋದು. ನಾವು ತೋಟದಲ್ಲೇ ಮನೆ ಕಟ್ಟಿರೋದು. ಸೊ ಅಲ್ಲೇ ಮನೆ ಮುಂದೆನೇ ತೋಟ ಎಲ್ಲ ತುಂಬ ಚೆನ್ನಾಗಿದೆ. ಯಾಕೆ ವೀಡಿಯೋ ಮಾಡಬಾರ್ದು, ಒಂದು ವ್ಲಾಗ್ ಮಾಡ್ಬೋದಲ್ವಾ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ನೋಡಿ, ಇದೇ ನಮ್ಮ ಅಜ್ಜರ ಮನೆ. ಅಂದರೆ ನಾನು ಹುಟ್ಟಿ ಚಿಕ್ಕವಳಿದ್ದಾಗಿಂದ ಹುಟ್ಟಿ ಬೆಳೆದಿರ್ತಕ್ಕಂಥ ಊರು ಇದು. ಅಂದರೆ ಊರಲ್ಲಿ ಮನೆ. ಹಾಗೆ ಇವರು ನಮ್ಮ ತಾತ, ನನಗೆ ತಾತ, ಈಗ ನನ್ನ ಮಗಳಿಗೆ ಅವರು ಮುತ್ತಾತ. ಅಂದರೆ ಅವರು ಅಷ್ಟು ಏಜ್ ಆಗಿದೆ. ಅವರೆಲ್ಲ ಇನ್ನೂ ಇದ್ದಾರೆ, ಊರಲ್ಲೆಲ್ಲ ಚೆನ್ನಾಗಿದ್ದಾರೆ. ಹಾಗೆ ನಾವು ತುಂಬ ದಿನ ಆಗಿತ್ತಲ್ವ, ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಮನೆ ಮುಂದೆ ತುಂಬ ಡಿಸ್ ಡಿಫ್ರೆಂಟ್ ಡಿಫ್ರೆಂಟ್ ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ ನಮ್ಮ ಅಜ್ಜ ಅಜ್ಜಿ. ಹಾಗೆ ಮನೆ ಮುಂದೆನೇ ತೋಟ ತುಂಬ ಚೆನ್ನಾಗಿದೆ. ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಇದೆ. ಸುತ್ತ ಗ್ರೀನರಿ ಗ್ರೀನರಿ ಇದೆ. ಇವಾಗ ಮಳೆ ಬೇರೆ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ವೆದರು ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗ್ಬಿಟ್ರೆ ಒಂಥರ ಪೀಸ್ಫುಲ್ ಆಗುತ್ತೆ ಮೈಂಡ್ಗೆಲ್ಲ. ಹಾಗೆ ನಾವು ಹೋಗಿದ್ವಲ್ಲ, ನಮ್ಮಮ್ಮರ ಮನೆ ಅಲ್ಲೇ ಅಕ್ಕಪಕ್ಕ ಇರೋದಲ್ವ, ಹಾಗಾಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ನನ್ನ ಮಗಳು, ನಮ್ಮ ಅಣ್ಣನ ಮಗಳಿದ್ದಾಳೆ ಒಬ್ಬಳು, ಚಿಕ್ಕವಳಿದ್ದಾಳೆ. ಅಂದರೆ ಇನ್ನು ತ್ರೀ ಟು ಫೋರ್ ಮಂತ್ಸ್ ಆಗಿದೆ ಅಷ್ಟೇ ಬೇಬಿಗೆ, ಚಿಕ್ಕ ಪಾಪು. ಆದರೂ ತೋಟಲ್ಲಿ ಇಟ್ಕೊಂಡು ಸುಮ್ಮನೆ ತೂಗು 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 ತೂಗ್ತಾ ಇದ್ಲು. ಏನೋ ಅವಳಿಗೆ ಒಂಥರ ಖುಷಿ, ಸಣ್ಣ ಮಕ್ಕಳು ಅಂದರೆ ಹಾಗೆ ಅಲ್ವಾ. ಹಾಗಾಗಿ ಹಾಗೆ ನಾವು ಬರ್ತಾ ಹೋಗ್ಬಿಟ್ಟು ಒಂದೆರಡು ಅವರು ಮೂರು ಅವರು ಮನೆಯಲ್ಲೇ ಇದ್ವಿ. ಮನೆಯಲ್ಲೇ ಇದ್ದು ಎಲ್ಲರನ್ನೂ ಮಾತಾಡಿಸ್ಕೊಂಡು, ಹಾಗೆ ಏನು ಬೇಜಾರು ಅಂದರೆ ಬರ್ತಾ ನನ್ನ ಮಗನ ಬಿಟ್ಟು ಬಂದ್ಬಿಟ್ಟೆ ಅಲ್ಲೇ. ಯಾಕೆಂದರೆ ನಮ್ಮ ಅಜ್ಜಿಗೆ ತುಂಬ ಇಷ್ಟ ನನ್ನ ಮಗ. ಹಾಗಾಗಿ ಒಂದು ನಾಲ್ಕು ದಿನ ಅಲ್ಲೇ ಇರಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ. ಹಾಗೆ ಬರ್ತಾ ಇದು ಈಗ ಹೋಗ್ತಾ ಇದೆಯಲ್ಲ ರೋಡು, ಇದೇ ರೋಡಲ್ಲಿ ನಾವು ಹೈಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು. ಅಂದರೆ ನಮ್ಮೂರಿಂದ ಮೂರು ಕಿಲೋಮೀಟ್ರ್ ಇತ್ತು ಹೈಸ್ಕೂಲು. ಚಿ ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ಇದೇ ಕಾಲ್ದಾರಿಲಿ ಹೋಗ್ತಾ ಇದ್ವಿ. ಸೊ ಇದೇ ರೋಡಲ್ಲಿ ಬರ್ಬ ಹೀಗೆ ಇವಾಗ ಬಂದ್ವಲ್ಲ, ಹಂಗಾಗಿ ನಮಗೆ ತುಂಬ ನೆನ್ಪು ಕಾಡ್ತಾ ಇದೆ. ಅಂದರೆ ನಾವು ಹೋಗ್ತಾ ಇದ್ದಿದ್ದ ದಾರಿ. ಇವಾಗ ತುಂಬ ವೆಹಿಕಲ್ಸ್ ಇಲ್ಲೆಲ್ಲ ಓಡಾಡಲ್ಲ, ಆದರೂ ಅದಕ್ಕೋಸ್ಕರ ಫುಲ್ಲು ಗಿಡ ಮರಗಳೆಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಜಾಗ ಇಲ್ಲ, ಕಿರುದಾರಿ ಥರ ಆಗಿಬಿಟ್ಟಿದೆ ದಾರಿ. ಫುಲ್ಲು ನೇಚರ್, ಆ ಕಡೆ ಈ ಕಡೆ ತೋಟ, ನಡುವೆ ರೋಡು, ಒಂಥರ ತುಂಬ ಚೆನ್ನಾಗಿ ಇದೆ. ನಾವು ಇಲ್ಲಿಂದ ಮೂರು ಕಿಲೋಮೀಟ್ರ್ ಡೈಲಿ ನಡ್ಕೊಂಡು ಹೋಗ್ತಿದ್ವಿ ಅನ್ನೋದು ಇವಾಗಲೂ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಇವಾಗೆಲ್ಲ ಕಾನ್ವೆಂಟ್ ಅವೆಲ್ಲ ಸೇ ಸೇರಿಬಿಟ್ಟಿದ್ದಾರೆ. ಆದರೆ ನಾವು ಹೋಗ್ತಾ ಇರಬೇಕಾದ್ರೆಲ್ಲ ನಾವು ನಡ್ಕೊಂಡು ಹೋಗ್ತಾನೆ ಇದ್ವಲ್ಲ, ಮಾತಾಡಿಕೊಂಡು ಹುಡುಗೀರೆಲ್ಲ ತುಂಬ ಏ ನಾನು ಬೇಗ ಹೋಗ್ಬೇಕು, ನಾವು ಬೇಗ ಹೋಗ್ಬೇಕು ಅಂದ್ಬಿಟ್ಟು ಅವಾಗ ಬೇರೆ ನಮ್ಗೆ ಫ್ರೀಯಾಗಿ ಸೈಕಲ್ ಬೇರೆ ಕೊಟ್ಬಿಟ್ರಾ, ಸೈಕಲೆಲ್ಲ ಓಡಿಸ್ಕೊಂಡು ಸುಮ್ಮನೆ ಹೋಗಿದ್ದೇ ಹೋಗಿದ್ದು. ಆ ಥರ ಈ ದಾರಿ ನೋಡಿದಾಗ ಅದೊಂದು ನೆನಪಾಯ್ತು. ನಮ್ಮ ಮನೆಯವ್ರಿಗೆ ಹೇಳ್ತಾ ಬಂದೆ ನಾನು, ನೋಡಿರಿ ನಾವು ಇಲ್ಲೇ ಹೋಗ್ತಾ ಇದ್ದಿದ್ದು ಅಂತ.
ಹಾಗಾಗಿ ಇಲ್ಲ ಈ ಕಡೆನೇ ಓಡಾಡ್ತಾ ಇದ್ವಿ ನೋಡ್ರಿ ಅಂತ ಹೇಳ್ತಾ ಇದ್ದೆ. ಅವ್ರು ಅದಕ್ಕೆ ಬರೀ ಯಾವಾಗ ನೋಡಿದ್ರು ಇದನ್ನೇ ಹೇಳ್ತೀಯ ಇದನ್ನೇ ಹೇಳ್ತೀಯ ಅಂದ್ಬಿಟ್ಟು ನಮ್ಮನೆಯವರು ಬೈತಾ ಇರ್ತಾರೆ ಸುಮ್ಮನೆ. ಎಲ್ಲ ಮುಗಿಸ್ಕೊಂಡು ಕೊನೆಗೆ ನಮ್ಮೂರಿಗೆ ನಾವು ಬರಲೇಬೇಕಲ್ವಾ, ಎಲ್ಲಿಗೆ ಹೋದ್ರೂ ನಮ್ಮ ಮನೆಗೆ ನಾವು ಬರಲೇಬೇಕು ಮತ್ತೆ ಅಂದ್ಬಿಟ್ಟು ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ನಮ್ಮೂರಿಗೆ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ ಮಾಡ್ತಾಯಿರ್ತೀನಿ, ಫುಲ್ ವೀಡಿಯೋಸ್ನ ನೋಡ್ತಾಯಿರಿ. Thank you so much. Bye bye.